ನಮಸ್ಕಾರ. ಚಟಗಳು ಮನುಷ್ಯನಿಗೆ, ಪ್ರತಿಯೊಬ್ಬ ಮನುಷ್ಯನಿಗೂ ಚಟಗಳದಾವ. ಗಂಡ ಇರ್ಬೋದು, ಹೆಣ್ಣು ಇರ್ಬೋದು. ಬರೀ ಗಂಡ್ಮಕ್ಳಿಗೆ ಅಷ್ಟೇ ಚಟಗಳು ಇಲ್ಲ, ಹೆಣ್ಮಕ್ಳಿಗೂ ಕೂಡ ಚಟಗಳಿದಾವೆ. ಚಟಗಳ ಇಲ್ಲದ ಮನುಷ್ಯ ಇಲ್ಲವೇ ಇಲ್ಲ. ಚಟಗಳು ಮನುಷ್ಯನ ಒಂದು ದೌರ್ಬಲ್ಯ. ಅವುಗಳಿಂದ ಮುಕ್ತ ಆಗ್ಬೇಕಂತೇಳಿ ಎಲ್ಲರೂ ಬಯಸ್ತೀವಿ. ಚಟಗಳಿಂದ ಮುಕ್ತ ಆಗ್ಬೇಕಂತೇಳಿ ನಾವು ಎಲ್ಲರೂ ಬಯಸ್ತೀವಿ. ಆದರೆ ಆ ಚಟಗಳಿಂದ ಮುಕ್ತ ಆಗೋದು ಅಷ್ಟು ಸುಲಭ ಅಲ್ಲ. ಸ್ವಲ್ಪ ಮನಸ್ಸು ಮಾಡಿದ್ರೆ ಚಟಗಳಿಂದ ಮುಕ್ತ ಆಗ್ಬೋದು. ಅದಕ್ಕೂ ಒಂದು ಉಪಾಯಗಳದಾವ. ಆ ಉಪಾಯಗಳಿಂದ ನಾವು ಚಟಗಳಿಂದ ಮುಕ್ತರಾಗ್ಬೋದು. ನಮ್ಮ ಸ್ವಭಾವಕ್ಕೆ ತಕ್ಕಂತೆ, ಪರಿಸರಕ್ಕೆ ತಕ್ಕಂತೆ, ನಾವಿರುವ ಪರಿಸರಕ್ಕೆ ತಕ್ಕಂತೆ ನಮ್ಮ ಚಟಗಳು ರೂಢಿಯಾಗಿರ್ತವೆ. ಚಟಗಳಿಂದ ಲಾಭನೂ ಅದ, ಚಟಗಳಿಂದ ನಷ್ಟನೂ ಅದ. ಈ ಲಾಭ ನಷ್ಟಗಳು ಹೆಂಗಾಗ್ತದಂದ್ರ ಯಾವ ಚಟ ಅನ್ನುವಂಥದ್ರ ಮೇಲೆ ನಿರ್ಧಾರ ಆಗ್ತದೆ. ಮನುಷ್ಯನಿಗೆ ಅನೇಕ ಚಟಗಳು, ವ್ಯಸನಗಳು, ಅವುಗಳಿಂದ ತಾ ಹಾಳಾಗ್ತಾನಂತ ಗೊತ್ತಿದ್ರೂ ಕೂಡ ಅವುಗಳಕ್ಕೆ ದಾಸನಾಗಿದ್ದಾನೆ, ಅವುಗಳಿಗೆ ಅಡಿಯಾಳಾಗಿದ್ದಾರೆ, ಅವುಗಳಿಗೆ ನಾವು ಗುಲಾಮಾಗಿರ್ತೀವಿ. ಅವು ನಮ್ಮನ್ನು ಆಳ್ತಿರ್ತಾವ ಚಟಗಳು. ಅವುಗಳಿಂದ ನಮಗೊಂದಿಷ್ಟು ಲಾಭನೂ ಆಗಿರ್ತದ, ಬಹಳಷ್ಟು ನಷ್ಟನೂ ಆಗಿರ್ತದೆ. ಇಲ್ಲಿ ಚಟಗಳಲ್ಲಿ ಎರಡು ರೀತಿ ಅದಾವ. ಮನುಷ್ಯನಿಗೆ ಒಳ್ಳೆ ಚಟಗಳನ್ನೂ ಅದಾವ, ಕೆಟ್ಟ ಚಟಗಳನ್ನೂ ಅದಾವ. ನಾವು ಉತ್ತಮ ಚಟಗಳಿಗೆ ಬಲಿಯಾಗಿದ್ದೆವು ಅಂದ್ರೆ ನಮ್ಗೆ ಒಳ್ಳೇದಾಗ್ತದೆ. ಕೆಟ್ಟ ಚಟಕ್ಕೆ ಬಲಿಯಾಗಿದ್ದೆವು ಅಂದ್ರೆ ನಮ್ಗೆ ಕೆಟ್ಟದಾಗ್ತದೆ. ಈಗ ಮದ್ಯಪಾನ ಇರ್ಬೋದು, ಧೂಮಪಾನ ಇರ್ಬೋದು, ಗುಟ್ಕಾ ತಂಬಾಕು ತಿನ್ನುವುದಿರ್ಬೋದು, ಇಂಥವು ಸಾಮಾನ್ಯ ಚಟಗಳು, ಈಗ ಸಾಮಾನ್ಯ ಜನರಲ್ಲಿ ಇರ್ತಕ್ಕಂಥ ಕೆಲವೊಂದು ಚಟಗಳಿವೆ. ಇದರಿಂದ ಆರೋಗ್ಯ ಹಾಳಾಗ್ತದ, ಹಣಕಾಸಿನ ವ್ಯವಸ್ಥೆನೂ ಹದಗೆಡ್ತದೆ. ಇನ್ನು ಕೆಲವೊಂದು ಚಟಗಳದಾವ, ಇಸ್ಪೀಟ್ ಆಡೋದು, ಜೂಜ್ ಆಡೋದು, ಅವು ಅಂಥವುದ್ರಲ್ಲಿಂದ ಹಣಕಾಸಿನ ರೀತಿಯಿಂದ ನಾವು ಭಾಳ ನಷ್ಟಕ್ಕೊಳಗಾಗ್ತೀವಿ. ಇದು ಇಂಥ ಚಟಗಳಿಂದ ಹೊರಬರಬೇಕು ಅಂತೇಳಿ ಆ ಕುಟುಂಬದವರು ಬಯಸ್ತಿರ್ತಾರೆ, ನಮ್ಮ ಮಗ ಇಂಥ ಚಟದಿಂದ ಹೊರ ಬರ್ಲಪ್ಪ ಅಂತೇಳಿ. ಹೆಣ್ಮಕ್ಳಿಗೂ ಕೆಲವು ಚಟ ಇರ್ತಾವ, ಅವ್ರಿಗೂ ಕೆಲವು ಮಾತಾಡೋ ಚಟ ಇರ್ತಾವ. ಮಾತ್ನಾಗ ಏನು ಎಲ್ಲ ಮನೆ ಗುಟ್ಟೆಲ್ಲ ರಟ್ ಮಾಡಿ ಇಟ್ಟಿರ್ತಾರೆ, ಯಾರ್ದೋ ವಿಷಯ ಎಲ್ಲಿಗೂ ಹೋಗಿ ಮುಟ್ಸಿರ್ತಾರೆ. ಇವನು ಇದನ್ನು ಮನ್ ಮನುಷ್ಯನಿಗಿರ್ತಕ್ಕಂಥ ಒಂದು ದೌರ್ಬಲ್ಯನೇ, ಇದನ್ನು ಚಟನೇ ಹೇಳ್ಕೋಬೇಕು ನಾನು ಒಟ್ಟು.
ಅದರಿಂದ ಅನೇಕ ಸಂದರ್ಭದಲ್ಲಿ ಅವರು ಪೇಚಿಗೆ ಸಿಕ್ಕ ಸಿಕ್ಕಾಕೊಂತಾರೆ, ತೊಂದರೆಗೆ ಸಿಕ್ಕಾಕೊಂತಾರೆ. ಏನೋ ಹೇಳೋಕೆ ಏನೋ ಹೇಳಿರ್ತಾರೆ, ಅದು ಏನೋ ಅರ್ಥ ಆಗಿರ್ತದ, ಏನೇನೋ ಆಗಿಬಿಟ್ಟಿರ್ತದೆ. ಮುಂದೆ ಮುಂದೆ ನಾ ಹಂಗೆ ಹೇಳಿಲ್ಲ ಅಂತ ಇವ್ರಂತಾರ, ಹಂಗೆ ಹೇಳಿರಂತ ಅವ್ರಂತಾರ, ಅದು ಕಿರಿಕಿರಿ ಶುರುವಾಗಿರ್ತದೆ. ಮತ್ತು ಅದು ನಾ ಹಿಂಗೆ ಯಾಕೆ ಹೇಳ್ತೀನಿ ಅಂತಂತಾರೆ, ಮತ್ತೆ ಹಂಗೆ ಹೇಳ್ಕೊಂತ ಹೋಗಿರ್ತಾರೆ. ಈ ರೀತಿ ಕೆಲವೊಂದು ಉದಾಹರಣೆಗಳು. ಇಂಥ ಚಟಗಳಿಂದ ನಾವು ಪುರುಷರು ಕೆಲವೊಂದು ಚಟಗಳು ಬೇರೆ ಬೇರೆ ರೀತಿ ಚಟಗಳಿರ್ತಾವೆ, ಮಹಿಳೆಯರದು ಅವರು ಬೇರೆ ಬೇರೆ ರೀತಿ ಇರ್ತಾವೆ. ಕೆಲವೊಬ್ಬರಿಗೆ ಖರೀದಿ ಮಾಡೋ ಹುಚ್ಚಿರ್ತದೆ ಮಹಿಳೆಯರಿಗೆ, ಸುಮ್ಮನೆ ಖರೀದಿ ಮಾಡೋದು, ಬೇಕಿರಲಿ ಬೇಕಾದಂತಲೇ ಇರಲಿ ಒಟ್ಟು ಖರೀದಿ ಮಾಡೋದು, ತಂದು ಸೇರಿಸ್ಕೊಂತ ಹೋಗ್ಬಿಟ್ಟಿರ್ತಾರೆ. ಬಟ್ಟೆಗಳಿರ್ಬೋದು, ವಸ್ತುಗಳಿರ್ಬೋದು, ಏನೋ ಅದನ್ನು ಒಂಥರ ಚಟನೇ ಅದು. ಅಂಥದ್ರಿಂದ ಹೊರಬರ್ಬೇಕಪ್ಪ ನಾವು. ಈಗ ವ್ಯಸನಗಳಿಂದ ಮುಕ್ತ ಆಗಬೇಕು. ವ್ಯಸನಗಳು ಮದ್ಯಪಾನ, ಧೂಮಪಾನ ಇಂಥವಕ್ಕೆಲ್ಲ ವ್ಯಸನಗಳಂತ ಕರಿತೀವಿ. ಅವುಗಳಿಂದ ನಾವು ಹೊರಬರ್ಬೇಕಂದ್ರೆ ಅದಕ್ಕೊಂದು ಸುಲಭವಾದ ದಾರಿ ಅದು ಏನಂದರೆ, ನಮ್ಮಲ್ಲಿ ಯಾವ ಚಟಗಳಿರ್ತಾವ ಅವುಗಳನ್ನು ಮೊದಲು ಗುರುತಿಸ್ಬೇಕು. ಇಂಥವು ನಮ್ಮ ಚಟಗಳಂತ ನಮ್ಗೆ ಗೊತ್ತಿರ್ತದೆ. ಗುರುತಿಸಿದ ನಂತರ ನಾವು ಆ ಚಟಗಳಿಂದ ಹೊರಬರ್ಬೇಕನ್ನೋ ಒಂದು ನಿರ್ಧಾರ ನಾವು ಮಾಡಬೇಕು ಮನಸಾಪೂರ್ವಕವಾಗಿ. ಮ್ಯಾಗ ಮ್ಯಾಗ ನಿರ್ಧಾರ ಮಾಡಿದೆವು ಅಂದ್ರೆ ಅದಾಗಲ್ಲ, ಒಳಗಿನಿಂದ ನಿರ್ಧಾರ ಮಾಡಬೇಕು, ನಾನು ಬಿಡಬೇಕು ಬಿಡಬೇಕು ಹಂಗೆ ನಿರ್ಧಾರ ಮಾಡಿ ನಾವು ಕೆಟ್ಟ ಚಟದಿಂದ ಒಳ್ಳೆ ಚಟಕ್ಕೆ ಬದಲಾಗಬೇಕು. ಕೆಲವೊಬ್ರಿಗೆ ಓದೋ ಚಟ ಇರ್ತದೆ, ಪುಸ್ತಕ ಓದೋ ಚಟ, ಅದು ಒಳ್ಳೆ ಚಟ, ಅದರಿಂದ ಜ್ಞಾನ ಸಿಗ್ತದೆ, ಅದರಿಂದ ಅವ್ರು ಒಂದು ಕಡೆಗೆ ಇರ್ತಾರೆ. ನಾವು ಒಂದಿಲ್ಲ ಒಂದು ಚಟಕ್ಕೆ ದಾಸರಾಗಬೇಕು. ಅದರಿಂದ ಮೈ ಮರಿತೀವಿ, ಒಂದಿಷ್ಟು ಆನಂದ ಪಡಿತೀವಿ. ಅದಕ್ಕಾಗಿ ಚಟ ಚಟಕ್ಕೆ ಬಲಿಯಾಗ್ತೀವಿ ನಾವು. ಚಟದಲ್ಲಿ ಅದರಿಂದ ಆನಂದ ಸಿಗ್ತದಂತೆ ಅದ್ರ ಬೆನ್ನ ತೊಗೊಂಡು ಅದ್ರ ಗುಲಾಮ ಆಗಿರ್ತೀವಿ. ಅದಕ್ಕೆ ಅದು ನಾವನ್ನು ಮತ್ತೊಂದು ಕಡೆ ಶಿಫ್ಟ್ ಮಾಡ್ಕೋಬೇಕು, ಬೇರೆ ಚಟಕ್ಕೆ ನಾವು ಬದಲಾಗಬೇಕು. ಬೇರೆ ಆಸಕ್ತಿ, ಒಳ್ಳೆ ಆಸಕ್ತಿ ಕಡೆಗೆ ನಮ್ಮನ್ನು ನಾವು ತೊಡಗಿಸ್ಕೊಂಡೇವು ಅಂದ್ರೆ ಇದು ತಾನೇ ಬಿಟ್ಟು ಹೋಗ್ಬಿಡ್ತದೆ. ಒಳ್ಳೆಯ ಆಸಕ್ತಿ ನಮಗೆ ಆಸಕ್ತಿ ಇರ್ತಕ್ಕಂಥ ವಿಷಯವನ್ನು ಗುರುತಿಸ್ಬೇಕು. ಒಳ್ಳೆಯದು ನನಗೆ ಯಾವುದ್ರಾಗದ, ಹಾಡೋದ್ರಾಗದ, ಇಲ್ಲ ಓದೋದ್ರಾಗದ, ಇಲ್ಲ ಕೆಲಸ ಮಾಡೋದ್ರಾಗದ, ಇಂಥದ್ರಾಗದ ಅಂಥದ್ರಾಗದ, ಏ ಭಾಳಷ್ಟು ಇರ್ತಾವೆ. ನಮ್ಮ ಆಸಕ್ತಿ ಎದ್ರಾಗದ ಅಂತೇಳಿ ನಾವು ಗುರುತಿಸ್ಬೇಕು ಒಳ್ಳೆಯ ವಿಷಯದಲ್ಲಿ. ಅದರಲ್ಲಿ ನಮ್ಮನ್ನು ನಾವು ಹೆಚ್ಚಿಗೆ ತೊಡಗಿಸ್ಕೊಂಡೇವು ಅಂದ್ರೆ ಇವು ಕಡಿಮೆ ಆಗಿಬಿಡ್ತವೆ. ಯಾಕಂದ್ರೆ ಈ ಕಡೆ ಗಮನ ಹೋಗಲ್ಲ, ಎಲ್ಲ ನಮ್ಮ ಗಮನ ಆ ಕಡೆ ಇರ್ತದೆ. ಆ ಕಡೆ ಗಮನದಲ್ಲಿ ನಾವು ಮುಳುಗಿ ಹೋದೆವು ಅಂದ್ರೆ ಇದು ತಾನೇ ನಮ್ಮ ಹಿಂದೆ ಬಿಟ್ಟು ಹೋಗ್ತದೆ. ಮತ್ತೆ ಇದು ಬಿಟ್ಟು ಹೋಗ್ಬೇಕಂತೇಳಿ ಮನಸಾಪೂರ್ವಕವಾಗಿ ನಿರ್ಧಾರ ಮಾಡಿರ್ತೀವಿ.
ಈ ರೀತಿ ಆಗೋದ್ರಿಂದ ಏನಾಗ್ತದಂದ್ರೆ ಅಲ್ಲಿ ನಾವು ಚಟಗಳಿಂದ ಮುಕ್ತರಾಗ್ಬೋದು. ಒಳ್ಳೆಯ ಚಟಗಳು ನಮ್ಮನ್ನು ಮೇಲಕ್ಕೆ ಕರ್ಕೊಂಡು ಹೋದರೆ ಕೆಟ್ಟ ಚಟಗಳು ನಮ್ಮನ್ನು ಚಟಕ್ಕೆ ಕರ್ಕೊಂಡು ಹೋಗ್ತಾವೆ, ಕೆಳಕ್ಕೆ ಕರ್ಕೊಂಡು ಹೋಗ್ತಾವೆ. ಅದಕ್ಕೆ ಉತ್ತಮ ಚಟಗಳನ್ನು ನಾವು ನಮ್ಮಲ್ಲಿ ಬೆಳೆಸ್ಕೊಳ್ಬೇಕು. ಉತ್ತಮ ಚಟಕ್ಕೆ ದಾಸರಾಗಬೇಕು ಹೊರತು ಕೆಟ್ಟ ಚಟಕ್ಕೆ ದಾಸರಾಗೋದು ಅಲ್ಲ. ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು, ಕೆಟ್ಟ ಚಟದಿಂದ ನಮಗೆ ನಷ್ಟ ಅನ್ನೋದನ್ನು ಅರ್ಥ ಮಾಡ್ಕೊಂಡೇವಂದ್ರೆ ಆವಾಗ ಎಲ್ಲ ಸರಿ ಆಗ್ತದೆ. ಬಿಡಕ್ಕೆ ಮನಸ್ಸು ಮಾಡ್ತೀವಿ. ಮನಸ್ಸು ಮಾಡಿದ್ರೆ ಒಳ್ಳೆ ಚಟದ ಕಡೆಗೆ ನಾವು ಪರಿವರ್ತನೆ ಆಗ್ತೀವಿ. ಪರಿವರ್ತನೆ ಆಗೋದ್ರಿಂದ ಅಲ್ಲಿ ಅಭಿವೃದ್ಧಿ ಶುರುವಾಗ್ತದೆ. ಹಾಳಾಗೋದ್ರಿಂದ ಅಭಿವೃದ್ಧಿ ಕಡೆಗೆ ಹೋಗ್ತೀವಿ. ಕೆಟ್ಟ ಚಟಗಳಿಂದ ಹಾಳಾಗಿರ್ತೀವಿ, ಉತ್ತಮ ಚಟಗಳಿಂದ ಅಭಿವೃದ್ಧಿ ಆಗ್ತೀವಿ. ಚಟಗಳು ಮನುಷ್ಯನಿಗೆ ಬೇಕು, ಉತ್ತಮ ಚಟಗಳು ಬೇಕು, ಕೆಟ್ಟ ಚಟಗಳಲ್ಲ. ಅದಕ್ಕೆ ಉತ್ತಮ ಚಟಗಳ ಜೊತೆಗೆ ನಾವು ಒಡನಾಟ ಮಾಡಬೇಕು. ಧನ್ಯವಾದಗಳು.